ಕಮಲ್ ಶ್ರೀದೇವಿ ಇದು ನನ್ನ ಲೈಫಲ್ಲಿ ಒಂದು ತುಂಬ ಒಳ್ಳೆ ಜರ್ನಿ. ಸಿನಿಮಾ ಮಾಡು ಅಂದರೆ ಮಾಡ್ಬೋದು, ಡೈಲಾಗ್ ಬರಿ ಅಂದರೆ ಬರಿಬೋದು, ಮಾತಾಡೋದು ನನಗೆ ಸ್ವಲ್ಪ ಭಾಳ ಕಷ್ಟ. ಆ, ಈ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗನೇ ಇದೆ. ಆ, ನೀವೇ ನೋಡ್ದಂಗೆ ಆ, ಸಚಿನ್ ಸರ್ ಲೀಡ್ ರೋಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಕಮಲ್ ಅನ್ನೋ ಪಾತ್ರದಲ್ಲಿ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್. ಆ ಪಾತ್ರ ಎಲ್ಲರನ್ನೂ ಮನ ಮುಟ್ಟುತ್ತೆ ಅಂತ ನಾನು ಹೇಳಬಲ್ಲೆ. ಮತ್ತು ಇನ್ನು ನನ್ನ ಸಂಗೀತ ಮೇಡಮ್ ಹೀರೋಯಿನ್ ಪಾತ್ರದಲ್ಲಿ ಮಾಡಿದ್ದಾರೆ. ಅವರು ತುಂಬ ಲೀಡ್ ರೋಲ್, ಬಟ್ ಅವರ ಒಂದು ಪಾತ್ರ ಎಲ್ಲರ ಮನಸ್ಸನ್ನು ಸಿನಿಮಾ ಮುಗಿದ ಮೇಲೆ ಕಾಡುತ್ತೆ. ಆ್ಯಂಡ್ ಇನ್ನು Kishore sir, Ramesh Indra sir and ನಮ್ಮ ಮಿತ್ರ ಸರ್ ಆ್ಯಂಡ್ ಸುಮಾರು artist Karthik sir and Karan sir, ಎಲ್ಲರೂ ಅವ್ರವ್ರ ಪಾತ್ರಗಳನ್ನ ನಾವೇನು ಬರ್ದಿದ್ವಿ ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ರಿಂದನೇ ಇಷ್ಟು ರಿಚಾಗಿ ಬಂದಿದೆ. ಆ್ಯಂಡ್ ನಮ್ಮ ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಏನು ಕೇಳಿದ್ದೆ ಅದಕ್ಕೊಂದು ದಿವಸನೂ ಆಗಲ್ಲ ಅಂತ ಹೇಳಲಿಲ್ಲ. ನಾ ಏನು ಕೇಳಿದೆ, ಒಬ್ಬ ಡೈರೆಕ್ಟ್ರಿಗೆ ಏನು ಸಾಥ್ ಬೇಕೋ ಅದೆಲ್ಲ ಕೊಟ್ಟಿದ್ರಿಂದನೇ ನನ್ನ ಈ ಕಮಲ್ ಶ್ರೀದೇವಿ ಸಿನಿಮಾ ಅಷ್ಟು ರಿಚಾಗಿ ಬಂದಿದೆ. ಇನ್ನು ಟೆಕ್ನಿಕಲಿ ಹೇಳ್ಬೇಕಂದ್ರೆ ಇದಕ್ಕೆ ನಮ್ಮ D O P Nagesh sir ನನ್ನ ಬ್ಯಾಕ್ ಬೋನ್ ಆಗಿ ನಾನು ಏನು ಒಂದು ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೀನಿ ಅದನ್ನು ಹಾಗೇ ತೆರೆ ಮೇಲೆ ತಂದು ಕೊಟ್ಟರು. ಮತ್ತು ಲೈಟಿಂಗ್ ವಿಚಾರ ಆಗಿರ್ಬೋದು, ಪ್ರತಿಯೊಂದು ಶೂಟಿಂಗ್ ಸ್ಪಾಟಲ್ಲಿ ಪ್ರತಿಯೊಂದು ಡಿಸ್ಕಷನ್ ಮಾಡಿ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು ನಮ್ಮ Nagesh sir. Thank you Nagesh sir. ಇನ್ನು ನಮ್ಮ ಕೀರ್ತನ್ ಸರ್ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರ ಬಗ್ಗೆ ನಾನು ಹೇಳಲೇಬೇಕು. ನಿಮಗೆ ಟೀಸರ್ ಆ್ಯಂಡ್ ಟ್ರೈಲರಲ್ಲೇ ಗೊತ್ತಾಗ್ತಿದೆ, ಸಾಂಗಲ್ಲೂ ಗೊತ್ತಾಗ್ತಿದೆ ಅವ್ರ ಮ್ಯೂಸಿಕ್ ಪವರ್. ಬಟ್ ಅವ್ರಿಗೆ ಹೆಲ್ತು ಹುಷಾರಿಲ್ಲದ ಕಾರಣ ಬಂದಿಲ್ಲ. ಬಟ್ ಸಿನಿಮಾ ರೀ ರೆಕಾರ್ಡಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನಿಮಗೆ ಸಿನಿಮಾ ರೀ ರೆಕಾರ್ಡಿಂಗ್ ಆಗ್ಬೋದು, ಎಲ್ಲ ಪ್ರತಿಯೊಂದು ತುಂಬ ಇಷ್ಟ ಆಗುತ್ತೆ ಅಂತ ಹೇಳಬಲ್ಲೆ. ಇನ್ನು ನಮ್ಮ ಎಡಿಟರ್ ಜ್ಞಾನೇಶ್ ಸರ್ ಇದಕ್ಕೊಂದು ಒಳ್ಳೆ ಶೇಪ್ ತಂದು ಕೊಟ್ಟರು. ಆಮೇಲೆ ನಮ್ಮ ಪಾರ್ಥ ಸಿ ಜಿ ಅವರು, ತುಂಬ ಸಿ ಜಿ ವರ್ಕ್ ಇತ್ತು, ಅದನ್ನೆಲ್ಲ ಅವರು ಹ್ಯಾಂಡ್ಲ್ ಮಾಡಿ ನೀಟಾಗಿ ಮಾಡಿಕೊಟ್ರು. ಆಮೇಲೆ ಇದು ಪ್ರತಿ ಫ್ರೇಮು ನಿಮ್ಗೆ ಇಷ್ಟು ಕಲರ್ಫುಲ್ಲಾಗಿ ಕಾಣೋದಕ್ಕೆ ನಮ್ಮ ಡಿ ಐ ಮುರುಗನ್ ಅವರು ಇಂಜಿನಿಯರ್ ಅಷ್ಟು ನೀಟಾಗಿ ಮಾಡಿಕೊಟ್ರು. ಇನ್ನು ನನ್ನ ಗೆಳೆಯ ಸುರೇಶ್ ಡೈಲಾಗ್ ವಿಚಾರದಿಂದ ಹಿಡಿದು ಮತ್ತು ಸ್ಕ್ರಿಪ್ಟ್ ವಿಚಾರದಿಂದ ಹಿಡಿದು ಮತ್ತು ಕೋ ಡೈರೆಕ್ಟರ್ ಆಗಿ ಸ್ಪಾಟಲ್ಲಿ ನಿಂತು ನನ್ನ ಬ್ಯಾಕ್ ಸಪೋರ್ಟಾಗಿ ನಿಂತು ನನಗೆ ಹೆಲ್ಪ್ ಮಾಡಿಕೊಟ್ಟಿದ್ದಕ್ಕೆ thank you Suresh. ಇನ್ನು ನನ್ನ ಡೈರೆಕ್ಷನ್ ಟೀಮ್ ಅಭಿ ಆಗಿರ್ಬೋದು, ಸಂದೀಪ್ ಆಗಿರ್ಬೋದು, ಭಾನು ಪ್ರಕಾಶ್ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಸಪೋರ್ಟಿಯಾಗಿ ನಿಂತಿದ್ದಕ್ಕೆ ನನಗೆ ಕೆಲಸ ತುಂಬ ಈಸಿ ಆಯಿತು. ಸೊ ಸಿನಿಮಾ ಇಷ್ಟು ರಿಚಾಗಿ ಬಂದಿದೆ. ಆ, ಇದೇ ಸೆಪ್ಟೆಂಬರ್ ನೈನ್ಟೀನ್ತ್ ಸಿನಿಮಾ ಬರ್ತಿದೆ. ನಿಮ್ಮೆಲ್ಲ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಮಾತು ಮುಗಿಸ್ತೀನಿ. Thank you, thank you so much.
ಆ, ಇಲ್ಲಿವರೆಗೂ ಅವ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹೇಳಿಲ್ಲ. ಸಿಂಪ್ಲಿಸಿಟಿಗೆ ಅದು ಸಚಿನ್ ಬ್ರೋ ಆಗಿರ್ಬೋದು, ರಾಜವರ್ಧನ್ ಬಗ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವುದೇ ಪಾತ್ರಗಳು ಈ ಸಿನಿಮಾದಲ್ಲಿ ಬಂದ್ರೂ ದೊಡ್ಡ ಪಾತ್ರಕ್ಕೆ ಎಷ್ಟು ಮಾನ್ಯತೆ ಕೊಡ್ತಾರೋ ಅಷ್ಟೇ ಮಾನ್ಯತೆನ ಈ ಪಾತ್ರ ಪ್ರತಿಯೊಂದು ಪಾತ್ರಕ್ಕೂ ಕೊಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದಕ್ಕೆ thank you ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮಿಬ್ಬರಿಗೂ. ಈ ನಿಮ್ಮ ಗೆಳೆತನ, ಈ ನಿಮ್ಮ ಸ್ನೇಹ ಹಿಂಗೆ ಮುಂದುವರಿಲಿ, ಒಂದು ದೊಡ್ಡ ಆಲದ ಮರ ಆಗಿ ಬೆಳೀಲಿ ಇಂಡಸ್ಟ್ರಿಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಿತ್ರ ಸರ್ಗೂ thank you sir, ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ. ಒಂದು ಗೆಸ್ಟ್ ಅಪೀರಿಯನ್ಸ್ ಆದ್ರೂ ಒಂದು ದೊಡ್ಡ ಪಾತ್ರಕ್ಕೆ ಎಷ್ಟು ಬೆಲೆ ಕೊಡ್ತಾರೋ ಅಷ್ಟು ಬೆಲೆ ಕೊಟ್ಟು ನನ್ನ ಎಲ್ಲದಕ್ಕೂ ಕರೆದಿದ್ದೀರಾ. Thank you, thank you very much. ಹಾಗೆ ನಿಮ್ಮ ಚಿರಋಣಿಯಾಗಿ ಯಾವಾಗಲೂ ನಿಮ್ಗೆ ಇರ್ತೀನಿ. ನಿಮ್ಮ ತಂಡದ ಜೊತೆ ನೀವೆಲ್ಲೇ ಕರೆದ್ರು ಯಾವಾಗಲೂ ಬರ್ತಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
kannada ಸಿನಿಮಾಗಳು ನೀವೇ ನೋಡ್ತಾ ಇದ್ದೀರ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಅಂದರೆ ಗೆಲ್ಲೋದಕ್ಕೆ ಎಷ್ಟು ಕಷ್ಟಪಡ್ತಿದೆ ಅಂತ. ಆ ಗೆಲ್ಲೋ ಸಾಲಿನಲ್ಲಿ ಇದೊಂದು ಸಿನಿಮಾ ಆಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ಗೆಲ್ಲಿಸಿ ಅಂತ ಹೇಳ್ತೀನಿ. ತುಂಬ ಕಷ್ಟಪಟ್ಟು ತುಂಬ ಪ್ರೀತಿಯಿಂದ ಅಂತ ಮಾಡಿರೋಂಥ ಸಿನಿಮಾ ಇದು. ಎಲ್ಲ ಜನಗಳಿಗೂ ಇಲ್ಲಿಂದಾನೇ ಕೇಳ್ತೀನಿ, ಈ kannada ಸಿನಿಮಾನ ಗೆಲ್ಲಿಸಿ. ಈ ಸಿನಿಮಾದಿಂದ ಇನ್ನೊಂದಷ್ಟು ಜನಗಳಿಗೆ ಸಿನಿಮಾ ಮಾಡೋದಕ್ಕೆ ಕಾನ್ಫಿಡೆನ್ಸ್ ಬರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ madam. All the best entire Kamal Sridevi ಟೀಮ್ಗೆ ಅಂತ ಹೇಳ್ತೀನಿ.
ರಾಜವರ್ಧನ್ ಅಣ್ಣ, thank you ಅಣ್ಣ, thanks a lot ಅಣ್ಣ. ಸಚಿನ್ ಅಣ್ಣ, thank you ಅಣ್ಣ. Director sir, thank you sir. Praveen ಅಣ್ಣ, thank you sir. ತುಂಬ ಖುಷಿ ಆಗ್ತಿದೆ. ಆಮೇಲೆ ಮಿತ್ರ ಅಣ್ಣ, ಗುರುಗಳು ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ನಾನು ಬಂದು ಕನಕಪುರದ ಹತ್ರ ಮರಳೆ ಮಠ ಅಂತಿದೆ, ಅಲ್ಲಿ ಓದಿದ್ದು. ನಮ್ಮ ನಿಮ್ಮನ್ನ ನೋಡಿದಾಗ ನಮ್ಮ ಗುರುಗಳನ್ನೇ ಶಿವರುದ್ರ ಸ್ವಾಮಿಗಳನ್ನ ನೋಡ್ದಂಗೆ ನೆನಪಾಗ್ತಿದೆ. ಟ್ರೀಸರು ನೋಡಿ ಏನು ಖುಷಿ ಪಟ್ಟಿದ್ದೀರೋ ಅದೇ ಥರ ಇವಾಗ ಏನು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರೋ, ಸಿನಿಮಾ ಬಂದವಾಗಂತೂ ಸಖತ್ತಾಗಿದೆ ಅಂತ ಹೇಳ್ತೀರಾ, ಅದ್ರ ಬಗ್ಗೆ ನನ್ನ ಮಾತಿಲ್ಲ. ಹತ್ತೊಂಬತ್ತಕ್ಕೆ ಬರುತ್ತೆ, ನೋಡಿ ಇದು ಮಾಡಿ.